ತಂದೆ ಮಗ ಅವ್ರದ್ದು ಮಾತಾಯಿತು ಹಾಗಾಗಿ ಈಗ ತಂದೆ ಮಗಳು ಮಾತು ಕೇಳೋಣ ಸೊ ಮತ್ತೆ ತಂದೆ ಮಗಳು ಮತ್ತು ತಂದೆ ಮಗಳಿರೋದ್ರಿಂದ ಇಡೀ ಶೂಟಿಂಗು ಆತ್ಮೀಯತವಾಗಿರುತ್ತೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ ಸೊ ವಿಜಿ ಸರ್ ನೀವು ಮಾತಾಡಿದ್ಮೇಲೆ ನೀವು ಹೇಳಿದ ಹೇಳಿದ್ಮೇಲೆ ಪಾಪ ಅವ್ರು ಮಾತಾಡಲಿ ಅಂತ ಹೇಳಿ ಧೈರ್ಯ ಬರುತ್ತೆ ಅವ್ರಿಗೆ ಪಾಪ ಅಂತ ಯಾಕೆ ತುಪ್ಪ ದೊಡ್ಡ ಮಾತಾಡೋ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಲ್ರಿಗೂ ಕ್ಷಮಿಸಬೇಕು ಇವತ್ತು ತುಂಬ ಸಂತೋಷ ಆಗ್ತದೆ ನನಗೆ ಯುಗಾದಿ ಹಬ್ಬ ಇವತ್ತು ಯಾಕಂದರೆ ನನಗೆ ಮೊದಲನೇ ಸಿನಿಮಾ ಮುಹೂರ್ತ ಆಗಿದೆ ತುಂಬ ತುಂಬ ಸಂತೋಷ ನನಗೆ ಖುಷಿಗೆ ಜಾಸ್ತಿ ಏನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ಈ ಪಾತ್ರ ಈ ಕತೆ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಭಿನಯಕ್ಕೆ ಒತ್ತು ಕೊಟ್ಟಿರುವಂಥ ಒಂದು ಪಾತ್ರ ನನಗೆ ಸಿಕ್ಕಿದೆ ನಾನು ನಮ್ಮ ನಿರ್ದೇಶಕರಾದಂಥ ಜಡೇಶ್ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ನಿರ್ಮಾಪಕರಾದಂಥ ಸತ್ಯಪ್ರಕಾಶ್ ಸರ್ ಹಾಗೆ ಸೂರಜ್ ಸರ್ ನಿಮಗೂ ಥ್ಯಾಂಕ್ ಯು ಮತ್ತು ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿ ನನಗೆ ನೀನು ಮಾಡು ಮಾಡ್ತೀಯ ಏನೇ ಆದರೂ ಇನ್ಗೆಲ್ಲ ಆಗುತ್ತೆ ತಲೆ ಕೆಡಿಸ್ಕೋಬೇಡ ಅಂತ ತುಂಬ ಧೈರ್ಯ ತುಂಬಿ ನನ್ನ ಮುಂದೆ ಇದ್ದಾರೆ ಈ ಒಂದು ಕ್ಷಣದಲ್ಲಿ ನಾನು ಅಪ್ಪ ಅಮ್ಮ ಇಬ್ಬರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಇವರಿಬ್ಬರು ನನ್ನ ದೊಡ್ಡ ಶಕ್ತಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರ ಪ್ರೀತಿ ಬೇಕು ಹಾಗೆ ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ಮಾಧ್ಯಮದವರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಪ್ರೀತನ್ಯ ಪ್ರೀತನ್ಯ ನಿಮ್ಮ ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದು ಕಡೆ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥದ್ದು ಮತ್ತೊಂದು ಕಡೆ ಎಲ್ಲಾದ್ರೂ ಒಂದ್ ಕಡೆ ಅನ್ಕಂಫರ್ಟ್ನೆಸ್ ಏನಾದ್ರು ಫೀಲ್ ಆಗ್ತಿದೆಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಹೆಂಗ್ ಮಾಡೋದು ಈ ತರದ ಏನಾದ್ರು ಇದೆಯಾ ಆಕ್ಚುಲಿ ಇಲ್ಲ ಅವ್ರಿದ್ರೆ ನನಗೆ ತುಂಬಾ ಧೈರ್ಯ ತುಂಬ ತುಂಬ ಧೈರ್ಯ ಆದಷ್ಟು ತುಂಬ ಆರಾಮಾಗಿ ಆಕ್ಟ್ ಮಾಡ್ತೀನಿ ಯಾಕಂದ್ರೆ ಅವರು ಅಲ್ಲಿ ನಿಂತ್ಕೊಂಡು ನನಗೆ ಹೇಳ್ತಾ ಇರ್ತಾರೆ ತುಂಬ ಕಂಫರ್ಟ್ ಫೀಲ್ ಮಾಡಿಸ್ತಾರೆ ಅವ್ರಿದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಾನು ಹೇಳ್ದಂಗೆ ನನ್ನ ಶಕ್ತಿ ಅವರೇ ಹಾಗಾಗಿ ಅನುಪಮ್ ಕೇರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಟ್ರೈನ್ ಆದ್ರಿ ಅಂತ ಗೊತ್ತಾಯ್ತು ಅದು ಬಿಟ್ಟು ನೀನಾಸಲ್ಲೂ ಸ್ವಲ್ಪ ದಿನ ಟ್ರೈನಿಂಗ್ ಅಂತ ಆ ತಗೊಂಡಿದ್ರೆ ಅನುಪಮ್ ಕೇರಲ್ಲಿ ಇದ್ದೆ ಮುಂಬೈಲಿ ಒಂದು ಆ್ಯಕ್ಟಿಂಗ್ ಕೋರ್ಸ್ ಮುಗಿಸಿ ವಾಪಸ್ ಬಂದೆ ನೀನಾ ಸಂ ಟೀಚರ್ ಅವರು ಧನಂಜಯ್ ಸರ್ ಅಂತ ಅವರು ನನಗೆ ಮನೆಯಲ್ಲೇ ಅಂದರೆ ಚಿತ್ರಕ್ಕೆ ಬೇಕಾಗಿರುವಂಥ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ನನಗೆ ಟ್ರೈನ್ ಮಾಡಿದ್ರು ಹಾಗೆ ನಾನು ನಯನ ಸೂಡ್ ಅಂತ ಅವ್ರ ಜೊತೆ ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀನಿ ಹಾಗಾಗಿ ಇದೆಲ್ಲ ನನ್ನ ಕಲಿಕೆ ಮತ್ತು ಅಲ್ಲಿ ಕಲಿಕೆ ಒಂದು Bye dadle my best wishes thank you